ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬರ್ತ್ ಬರ್ತ್ ಅಷ್ಟೇ.
ಫೆಬ್ರವರಿ ಹದಿನೈದು ಇವತ್ತು ನಮ್ಮ ಯುವಕರ ಕಣ್ಮಣಿ ನಮ್ಮ ರವಿ ಬೋಸರಾಜ್ ಸಾಬ್ರ ಜನ್ಮದಿನ ಅಂಗವಾಗಿ ನಾವು ಇವತ್ತು ಸರಳತೆಯಿಂದ, ಸಜ್ಜನತೆಯಿಂದ ಮತ್ತು ನಮ್ಮ ಆದಂಬೈ ಇದು ನೆರಳು ಅನಾಥಾಶ್ರಮ, ನೆರಳು ಅನಾಥಾಶ್ರಮ ಏನಿದೆ ಇಲ್ಲಿ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಮತ್ತೆ ಒಂದ್ ಎರಡು ದಿವಸ ಮುಂಚೆ, ಒಂದು ಒಂದು ವಾರ ಮುಂಚೆ ಆ, ನ- ನೆರಳು ಅನಾಥಾಶ್ರಮ ಪ್ಲಾಟ್ ತಗೊಂಡು ಆ- ಅನಾಥಾಶ್ರಮ ಕಟ್ಬೇಕಂತ ಒಂದು ಏನ್ ನಿರ್- ನಿರ್ಧಾರ ಮಾಡಿದ್ರು. ಅಲ್ಲಿ ಐವತ್ತೊಂದು ಸಾವಿರ ನಾನು ದೇಣಿಗೆ ಕೊಡ್ತೀನಿ ರವಿ ಬೋಸರಾಜು ಸಾಹೇಬ್ರು ಬರ್ತಡೇ ದಿವಸ ಅಂತ ಹೇಳಿದ್ರು. ಅದೇ ಮಾತಿನ ಪ್ರಕಾರ ಮಾತಿನ ನಿ- ನಿಂತು ಐವ ಇವತ್ತು ಐವ- ಐವತ್ತೊಂದು ಸಾವಿರ ರೂಪಾಯಿ ನೀಡಿದ್ದಾರೆ. ನಮ್ಮ ಅಲ್ಲಾಹ್, ನಮ್ಮ ದೇವರು ಅವ್ರಿಗೆ ಆಯುಷ್, ಆರಾಮ ಮತ್ತೆ ರಾಜಕೀಯ ಜೀವನದಲ್ಲಿ ಇನ್ನ ಮುಂದೆ ಬರಸ್ಲಿ ಅಂತ ನಾನು ಈ ಮಾತು ಹೇಳುತ್ತಾ, ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಆದಂಬೈ ಮೇಲೆ ಮತ್ತೆ ನಮ್ಮ ರವಿ ಬೋಸರಾಜ್ ಮೇಲೆ ಇರ್ಲಿ ಅಂತ ಹೇಳುತ್ತಾ ನಾನು ಈ ಮಾತು ಮುಗಿಸ್ತೇನೆ.
ಏನು ಇಂದು ನಮ್ಮೆಲ್ಲರ ಯುವಕರ ಕಣ್ಮಣಿ, ರಾಜ್ಯ ಕಂಡ ಅಪರೂಪದ ರಾಜಕಾರಣಿಯಾಗಿರುವಂತಹ ಎನ್ ಎಸ್ ರವಿ ಬೋಸರಾಜ್ ಅವರ ಐವತ್ಮೂರನೆಯ ಹುಟ್ಟುಹಬ್ಬದ ಅಂಗವಾಗಿ ಏನು ಇಂದು ಮಾನ್ವಿ ಪಟ್ಟಣದ ನೆರಳು ಅನಾಥಾಶ್ರಮದಲ್ಲಿ ಏನು ಕೇಕ್ ಕತ್ತರಿಸುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ದೇವೆ. ಎನ್ ಎಸ್ ರವಿ ಬೋಸರಾಜ್ ಅವರ ಬಗ್ಗೆ ನಾನು ಹೇಳ್ಬೇಕೆಂದರೆ, ರಾಯಚೂರು ಜಿಲ್ಲೆಯ ಯುವಕರ ಕಣ್ಮಣಿಯಾಗಿದ್ದಾರೆ. ಅವರು ಪಕ್ಷಾತೀತವಾಗಿ ಹಲವಾರು ವ್ಯಕ್ತಿಗಳಿಗೆ ಸಹಾಯ, ಸೇವೆ, ದಾನ ಮಾಡುವ ಮುಖಾಂತರ ರಾಯಚೂರು ಜಿಲ್ಲೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಜೀವನದಲ್ಲಿ ರಾಜಕೀಯವಾಗಿ ಇನ್ನಷ್ಟು ಎತ್ತರ ಬೆಳೆಯಲಿ, ಮುಂದಿನ ದಿನಗಳಲ್ಲಿ ಶಾಸಕರಾಗಿ, ಮಂತ್ರಿ ಆಗಲಿ ಎಂದು ನಾನು ಅವರನ್ನು ಆಶೀರ್ವಾದ ಮನಸಾರೆ ನಾನು ಅವರನ್ನು ಇದು ಮಾಡುತ್ತೇನೆ. ಅದೇ ರೀತಿ ನಮ್ಮ ಮಾನ್ವಿ ತಾಲೂಕಿನ ಸಮಸ್ತ ಜನರು ಆ, ಎಲ್ಲರೂ ಅವರನ್ನು ಶಾಸಕರನ್ನಾಗಿ, ಮಂತ್ರಿಯನ್ನಾಗಿ ನೋಡ್ಬೇಕಂತ ಆಸೆ ಇದೆ. ಅವರ ತಂದೆಯವರು ಹೇಗೆ ಯಾವ ರೀತಿಯಾಗಿ ಆ, ಸುಮಾರು ಐವತ್ತು ವರ್ಷಗಳ ಕಾಲ ಮಾನ್ವಿಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅದೇ ರೀತಿ ಅವರು ಸಹ ಅವರ ತಂದೆಯ ಹಾದಿಯಲ್ಲಿ ಅವರ ಅವರ ಮಗ ಆಗಿರುವಂತಹ ರವಿ ಬೋಸರಾಜ್ ಅವರು ಸಹ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಹಲವಾರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಪಕ್ಷದವರನ್ನು ದ- ದೊಡನೆ ಅವರು ಒಳ್ಳೆಯ ಬಾಂಧವ್ಯವನ್ನು ಸಹ ಹೊಂದಿಕೊಂಡಿದ್ದಾರೆ. ಎಲ್ಲ ಜಾತಿ ಜನಾಂಗದವರನ್ನು ಪ್ರೀತಿ ವಿಶ್ವಾಸದಿಂದ ಆ, ಹೋಗುತ್ತಿರುವಂತಹ ಯುವ ನಾಯಕ ಯಾರಿದ್ದಾರೆ ಅಂದರೆ ಅದು ರವಿ ಬೋಸರಾಜ್ ಅವರು. ರವಿ ಬೋಸರಾಜ್ ಅವರು ನಮ್ಮ ರಾಯಚೂರು ಜಿಲ್ಲೆಗೆ ಒಬ್ಬರು ಮಾದರಿಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆ ಸ್ಥಾನಮಾನ ಪಡೆಯಲಿ ಎಂದು ಆ ದೇವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಇವತ್ತು ಇವತ್ತು ನಾವು ನೆರಳು ಅನಾಥಾಶ್ರಮದಲ್ಲಿ ಏನು ಒಂದು ಸರಳ ರೀತಿಯಲ್ಲಿ ಇವತ್ತು ಇವರ ಅವರ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ನಾವು ಈ ನೆರಳು ಅನಾಥಾಶ್ರಮದ ಅಧ್ಯಕ್ಷರಾಗಿರುವಂತಹ ಚನ್ನಬಸವರಿಗೆ ಒಂದು ನಾವು ಏನು ಹೇಳುವುದು ಏನು ಹೇಳುವುದೇನೆಂದರೆ, ನಾವು ರವಿ ಬೋಸರಾಜ್ ಅವರನ್ನು ನಿಮ್ಮ ಅನಾಥಾಶ್ರಮಕ್ಕೆ ಕರೆಸಿ ಅವರ ಕಡೆಯಿಂದ ಏನು ನಿಮ್ಗೆ ಸಹಾಯ ಸಹಕಾರ ಬೇಕು ಅದು ನಾವು ಮಾಡಿಸುವ ಕೆಲಸ ನಾವು ನಮ್ಮ ಮತ್ತೆ ನಮ್ಮ ಎಲ್ಲ ಸೋದರರು ಮಾಡುತ್ತೇವೆ ಅಂತ ನಾನು ಅವರನ್ನು ಹೇಳುತ್ತೇನೆ. ನಾನು ಎರಡು ಮಾತನಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವೇದಿಕೆ ಮೇಲೆ ಹಾಜರಿರುವಂಥ ಅಣ್ಣ ಆಮ ಆದಂ ಬೇಗ್ ಅಣ್ಣವರು ಇವತ್ತು ಏನು ನೆರಳು ಆಶ್ರಮದಲ್ಲಿ ಎನ್ ಎಸ್ ರವಿ ಬೋಸರಾಜ್ ಸಾರು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸರಳ ಮತ್ತು ಸಜ್ಜನತೆಯಿಂದ ಸರಳ ಉನ್ನತ ವ್ಯಕ್ತಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಂಥ ರವಿ ಬೋಸರಾಜ್ ಸಾರ್ ಅವರ ಐವತ್ಮೂರನೇ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮ ಇದರಿಂದ ನಮ್ಮ ಆದಮಣ್ಣ ಇವತ್ತು ನಮ್ಮ ಅಣ್ಣ ಯಾವತ್ತೂ ಯಾರಿಗೆ ಇದು ಮಾಡಿನಂತ ಏ ತೋರಿಸಿಲ್ಲ, ಇವತ್ತು ಯಾವತ್ತೂ ತೋರಿಸಿಲ್ಲ. ಒಂದು ಸಪೋಸ್ ನಂದೇ ಒಂದು ಕೆಲಸ ಮಾಡಿದ್ರೆ ಇದು ನಾನು ಮಾಡಿನಂತ ನಿನಗೆ ಯಾವತ್ತು ಹೇಳಿಲ್ಲ ಅಂತ ವ್ಯಕ್ತಿ ಇವತ್ತು ನನ್ನ ನರಳ ಆಶ್ರಮಕ್ಕೆ ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ ರೂಪಾಯಿ ತಮ್ಮ ವೈಯಕ್ತಿಕ ಒಂದು ಏನು ಅನಾಥಾಶ್ರಮಕ್ಕೆ ಒಂದು ನೆರಳಿನ ಕಟ್ಟಡಕ್ಕೆ ತಮ್ಮ ವೈಯಕ್ತಿಕ ಕೈಯಲ್ಲಿ ಕೊಟ್ಟಿದ್ದಾರೆ ಅಂತ ಅದು ತುಂಬಾ ನಮ್ಮ ಹೆಮ್ಮೆಯ ಮತ್ತು ಮಾನವ ತಾಲೂಕಿನ ಇನ್ನೂ ಉನ್ನತ ಸ್ಥಾನಕ್ಕೆ ಸಿಗಲಿ, ಅವರ ರಾಜಕೀಯದಲ್ಲಿ ಅಥವಾ ನಮ್ಮ ಆರೋಗ್ಯ ಮತ್ತು ಆಯಸ್ಸು ಇನ್ನೂ ಹೆಚ್ಚಾಗಿ ಸಿಗಲಿ. ಆ ರವಿ ಬೋಸರಾಜ್ ಅವರು ಅವ್ರು ಯಾವ ತರ ಹೋಗಿದ್ದಾರೆ, ನಮ್ಮ ಮಾನವ ತಾಲೂಕಿನಿಂದ ಇವರು ಇನ್ನೂ ಮುಂದಕ್ಕೆ ಹೋಗಿಲ್ಲ ಅಂತ ನಮ್ಮ ಆಸೆ. ಮುಂದಿನ ಅವರಿಗೆ ಹೆಚ್ಚಿನ ಆಸಕ್ತಿ ಸಿರ್ಲಿ ಅಂತ ನಮ್ಮ ಮಾನ್ಯ ತಾಲೂಕಿನ ಹೆಮ್ಮೆ ಅಂತಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.